ಸ್ನೇಹಿತರೆ, bottlegourd ಅಥವಾ ಸೋರೆಕಾಯಿ palya ನೀವು ಮಾಡುವ ಮಾಮೂಲಿ ಪಲ್ಯದ ಹಾಗೆ ಮಾಡಬೇಡಿ. ಸಾಮಾನ್ಯವಾಗಿ ಕರಾವಳಿ ಕಡೆಯವರು ಕಾಯಿ ತುರಿ ಹಾಕದೆ ಯಾವುದೇ palya ಮಾಡುವುದಿಲ್ಲ. ನೋಡಿ ಫ್ರೆಂಡ್ಸ್, ಇದಕ್ಕೆ ಕಾಯಿ ತುರಿ ಸ್ವಲ್ಪನೂ ಸೇರಿಸಬೇಡಿ. ಕಾಯಿ ತುರಿ ಇಲ್ಲದೆ ಇನ್ನೊಂದು ಸ್ಪೆಷಲ್ ಇಂಗ್ರೀಡಿಯೆಂಟನ್ನು ಇದಕ್ಕೆ ಸೇರಿಸಿದ್ದೇನೆ. ಅದು ಯಾವುದಂತ ಮುಂದೆ ನೋಡಿ. ನಾನೀಗ ಅರ್ಧ ಸೋರೆಕಾಯಿಯನ್ನು ತೆಗೆದುಕೊಂಡಿದ್ದೇನೆ. ನೋಡಿ ಫ್ರೆಂಡ್ಸ್, ಅದನ್ನು ನಾನು 4 ಭಾಗಗಳಾಗಿ ಸೀಳ್ಕೊಂಡಿದ್ದೇನೆ. ಹಾಗೆ ನೋಡಿ, ಅದರ ಬೀಜಗಳನ್ನು ಈಗ ಹಾಗೆ ತೆಗೆದು ಹಾಕ್ತಾ ಇದ್ದೇನೆ. ಅಂದರೆ ಅದರ ಚಿಳ್ಳು ಅಂತ ಹೇಳ್ತೀವಲ್ಲ, ಅದು ಹಾಗೆ ಇರಲಿ. ಬೀಜದ ಜೊತೆಗೆ ಅದನ್ನು ಕೆತ್ತಾಕಬೇಡಿ. ಹೀಗೆ ಕೇವಲ ಬೀಜವನ್ನಷ್ಟೇ ಉದುರಿಸಿ ಹಾಕಿ. ನೋಡಿ, ಅದರ ಸಿಪ್ಪೆ ತೆಗೆದು ಈ ರೀತಿಯಾಗಿ ಹೆಚ್ಕೊಂಡಿದ್ದೇನೆ. ಆನಂತರ ಸ್ಟವ್ ಮೇಲೆ ಒಂದು ಕಡಾಯಿ ಇಟ್ಟು ಅದಕ್ಕೆ ಎಣ್ಣೆ ಹಾಕ್ತಾ ಇದ್ದೇನೆ. ಇಂದಿಗಿಂತ 1 ಸ್ಪೂನು ಜಾಸ್ತಿನೇ ಹಾಕಿ. ನೋಡಿ ಫ್ರೆಂಡ್ಸ್, ಎಣ್ಣೆ ಬಿಸಿಯಾಗುತ್ತಿದ್ದಂತೆ ಅದಕ್ಕೆ ಸಾಸಿವೆ ಹಾಕಿದ್ದೇನೆ. ನೋಡಿ, ಸಾಸಿವೆ ಚಟಪಟ ಅಂತ ಸಿಡಿತಾ ಇರುವಾಗ ಅದಕ್ಕೆ 1 ಸ್ಪೂನು ಕಡಲೆಬೇಳೆ ಮತ್ತು 1 ಸ್ಪೂನು ಉದ್ದಿನ ಬೇಳೆಯನ್ನು ಈಗ ಸೇರಿಸ್ತಾ ಇದ್ದೇನೆ. ಹಾಗೆಯೇ ಕರಿಬೇವು ಮತ್ತು ಒಣಮೆಣಸಿನ ಪೀಸ್ಗಳನ್ನು ಈಗ ಸೇರಿಸ್ತಾ ಇದ್ದೇನೆ. ಅನಂತರ ನೋಡಿ, ಒಂದು ದೊಡ್ಡ ಈರುಳ್ಳಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಅದನ್ನು ಈಗ ಎಣ್ಣೆಗೆ ಹಾಕಿ ಫ್ರೈ ಮಾಡ್ತಾ ಇದ್ದೇನೆ. ನೋಡಿ ಫ್ರೆಂಡ್ಸ್, ಆಲ್ಮೋಸ್ಟ್ ಈರುಳ್ಳಿ ಫ್ರೈ ಆಯಿತು. ಈಗ ಟೊಮೆಟೊ ಪೀಸ್ಗಳನ್ನು ಇದಕ್ಕೆ ಸೇರಿಸ್ತಾ ಇದ್ದೇನೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಟೊಮೆಟೊವನ್ನು ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿರಬೇಕು. ಇಲ್ಲಿ ಟೊಮೆಟೊ ತುಂಬ ಸಾಫ್ಟಾಗಿ ಫ್ರೈ ಆಗಬೇಕು. ಅದಕ್ಕೆ ನೋಡಿ, ಇದನ್ನೊಮ್ಮೆ ಮತ್ತೆ ಮುಚ್ಚಿಡ್ತಾ ಇದ್ದೇನೆ. ಅರ್ಧ ನಿಮಿಷ ಅಥವಾ 15 ಸೆಕೆಂಡ್ ಆದ ನಂತರ ತೆಗೆದು ನೋಡಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಟೊಮೆಟೊ ಪೀಸ್ಗಳು ತುಂಬ ಸಾಫ್ಟಾಗಿವೆ. ಸೊ ಈಗ ನಾನೀಗ ಸೋರೆಕಾಯಿ ಪೀಸ್ಗಳನ್ನು ಇದಕ್ಕೆ ಸೇರಿಸ್ತಾ ಇದ್ದೇನೆ. ಈಗ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ. ನೋಡಿ ಫ್ರೆಂಡ್ಸ್, ಈಗ ನೀವು ಸ್ವಲ್ಪ ನೀರನ್ನು ಇದಕ್ಕೆ ಹಾಕಿ ಹಾಗೆಯೇ ಕಡಾಯಿಯನ್ನು ಮುಚ್ಚಿಟ್ಬಿಡಿ. ಸ್ಟವ್ನ ಫ್ಲೇಮನ್ನು ಲೋಗೆ ಟರ್ನ್ ಮಾಡಿ. ನೋಡಿ ಫ್ರೆಂಡ್ಸ್, ಸೋರೆಕಾಯಿ ಅಲ್ಲಿ ಬಾಯ್ಲ್ ಆಗ್ತಿರುವ ಹಾಗೆ ಈ ಕಡೆ ನೋಡಿ, ಅದಕ್ಕೆ ಬೇಕಾದ ಇಂಗ್ರೀಡಿಯೆಂಟ್ಸನ್ನು ರೆಡಿ ಮಾಡ್ಕೊಳ್ಳೋಣ. ನೋಡಿ, 1 ಸ್ಪೂನು ಕಡಲೆ ಹಿಟ್ಟನ್ನು ನಾನಿಲ್ಲಿ ನೆನೆಸಿಡ್ತಾ ಇದ್ದೇನೆ. ಅಂದರೆ ಗಂಟುಗಳಾಗದ ಹಾಗೆ ತಿಕ್ಕಿ ನೆನೆಸಿಡ್ತಾ ಇದ್ದೇನೆ. ಈಗ ನೋಡಿ, ಮತ್ತೊಮ್ಮೆ ಕಡಾಯಿಯನ್ನು ಓಪನ್ ಮಾಡ್ತಾ ಇದ್ದೇನೆ. ನೋಡಿ ಫ್ರೆಂಡ್ಸ್, ಸೋರೆಕಾಯಿ ಪೀಸ್ಗಳು ಸಾಫ್ಟ್ ಆಗಿವೆ. ಸೊ ನಾನೀಗ ಅದಕ್ಕೆ ಬೇಕಾದ ಇಂಗ್ರೀಡಿಯೆಂಟ್ಸನ್ನು ಸೇರಿಸಬೇಕಾಗಿದೆ. ಮೊದಲಿಗೆ ನಾನು ಮೊದಲೇ ಕಡಲೆ ಹಿಟ್ಟನ್ನು ಪೇಸ್ಟ್ ಮಾಡಿಟ್ಟಿದ್ನಲ್ಲ, ಅದನ್ನೀಗ ಸೇರಿಸಿದ್ದೇನೆ. ಹಾಗೆ ಅರ್ಧ ಸ್ಪೂನು ಚಿಲ್ಲಿ ಪೌಡರ್, 1/4 ಸ್ಪೂನು ಅರಿಶಿನ ಪೌಡರ್, ನೋಡಿ, ಗರಂ ಮಸಾಲೆ ಪೌಡರ್ 1/4 ಸ್ಪೂನು ಮತ್ತು ಅರ್ಧ ಸ್ಪೂನು ಧನಿಯಾ ಪೌಡರ್, 1/4 ಸ್ಪೂನು ಜೀರಿಗೆ ಪೌಡ್ರನ್ನು ಈಗ ಸೇರಿಸಿದ್ದೇನೆ. ಹಾಗೆ ಅರ್ಧ ಸ್ಪೂನು ಉಪ್ಪನ್ನು ಕೂಡ ಇಲ್ಲಿ ಸೇರಿಸ್ಕೊಂಡು ಬಿಡ್ತಿದ್ದೇನೆ. ನೋಡಿ, ಈಗ ಎಲ್ಲವನ್ನು ಸರಿಯಾಗಿ ಮಿಕ್ಸ್ ಮಾಡಿ ಇದಕ್ಕೆ ಮಸಾಲೆ ಸರಿಯಾಗಿ ಹಿಡಿಬೇಕು. ಅದಕ್ಕೆ ಮತ್ತೊಮ್ಮೆ ಮುಚ್ಚಿಡ್ತಾ ಇದ್ದೇನೆ. ಸ್ಟವ್ ಲೋ ಫ್ಲೇಮ್ನಲ್ಲಿರಲಿ. ಒಂದು 10-15 ಸೆಕೆಂಡ್ ಆದ ನಂತರ ಮತ್ತೆ ಓಪನ್ ಮಾಡ್ತಾ ಇದ್ದೇನೆ. ನೋಡಿ, ಈಗ ಥಿಕ್ನೆಸ್ ಬಂದಿದೆ, ತುಂಬ ಚೆನ್ನಾಗಿ ಪರಿಮಳ ಕೂಡ ಬರ್ತಾ ಇದೆ. ಸಪ್ಪೆ ಇರುವ ಸೋರೆಕಾಯಿ ಪೀಸ್ಗೆ ಮಸಾಲೆ ಈಗ ಸರಿಯಾಗಿ ಹಿಡಿದುಕೊಂಡಿದೆ. ನೋಡಿ, ಈಗ ಸೋರೆಕಾಯಿ ಪಲ್ಯ ರೆಡಿ ಆಯಿತು. ಸ್ನೇಹಿತರೆ, ಇದು ತುಂಬ ಟೇಸ್ಟಿಯಾಗಿದೆ. ಇದು ಚಪಾತಿಗೆ, ರೊಟ್ಟಿಗೆ ಹಾಗೆ ದೋಸೆ ಕೂಡ ತಿನ್ಬೋದು. ಖಂಡಿತ ಸೋರೆಕಾಯಿ ಪಲ್ಯವನ್ನು ಇದೇ ರೀತಿ ಮಾಡಿ ಸವಿಯಿರಿ, ತುಂಬ ಚೆನ್ನಾಗಿದೆ.